ದರವನ್ನು ಏರಿಸ್ತಾನೆ ಹೋಗ್ತಾರೆ. ನಾವು ಹಬ್ಬ ಬಂದಾಗ ಮಾತ್ರ ಏರಿಸ್ತೀವಿ, ಇವರು ಪ್ರತಿ ವಾರನೂ ಏರಿಸ್ತಾರೆ. ಬಟ್ ಇದನ್ನ ಸಾರ್ವಜನಿಕರಿಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಬಟ್ ನಾವು ಹಬ್ಬ ಬಂದಾಗ ಏರಿಸೋದ್ರಿಂದ ಸಾರ್ವಜನಿಕರಿಗೆ ಗೊತ್ತಾಗ್ತಾ ಇದೆ ಜಾಸ್ತಿ ಏರಿಸಿ. ನಾವು ಸರ್ ಇವತ್ತು ಸರ್ಕಾರದಿಂದ ಬಹಳ ದೊಡ್ಡ ಮಟ್ಟದಲ್ಲಿ ಹೊಡೆತಕ್ಕೆ ಬಿದ್ದಿದ್ದೀವಿ. ನಮ್ಮ ವಾಹನಗಳನ್ನ ಯಾವುದೇ ರೀತಿಯಲ್ಲಿ ನಮ್ಮ ವಾಹನದ ದರ ಆಗಿರ್ಬೋದು, ನಮ್ಮ ವಾಹನದ ಕ್ವಾಲಿಟಿ ಆಗಿರ್ಬೋದು, ನಮ್ಮ ವಾಹನದ ಸೇವೆಗಳಾಗಿರ್ಬೋದು, ಖಾಸಗಿ ವಾಹನದ ಸೇವೆಗಳಾಗಿರ್ಬೋದು, ಸರ್ಕಾರಿ ವಾಹನಗಳಲ್ಲಿ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಒಂದು ವಾಹನದ ಬೆಲೆ ಅರವತ್ತರಿಂದ ಎಪ್ಪತ್ತೈದು ಲಕ್ಷ ರೂಪಾಯಿ ಆಗುತ್ತೆ. ಆರ್ಡಿನರಿ ವಾಹನ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಲೇಲ್ಯಾಂಡ್ ಸ್ಲೀಪರ್ ಕೋಚ್. ಅದೇ ನೀವು K S R T C ವಾಹನ ತಗೊಳ್ಳಿ, ಅವ್ರಿಗೆ ಐವತ್ತು ಲಕ್ಷ ರೂಪಾಯಿ ಬೀಳುತ್ತೆ. ಅಂದ್ರೆ ಹದಿನೈದರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದು ವಾಹನದ ಡಿಫ್ರೆನ್ಸ್ ಇದೆ. ಅವ್ರಿಗೆ ಸೆಸ್ ಇಲ್ಲ, ಜಿ ಎಸ್ ಟಿ ಇಲ್ಲ, ಡೀಸೆಲ್ ಕಡಿಮೆ ದರದಲ್ಲಿ ಸಿಗುತ್ತೆ. ಆದರೂ ಕೂಡ ಅವರ ದರಗಳನ್ನು ನೀವು ಕಂಪೇರ್ ಮಾಡ್ಕೊಳ್ಳಿ, ನಮ್ಮ ದರಕ್ಕಿಂತ ಒಂದು ಒಂದು ಫೈವ್ ಟು ಟೆನ್ ಪರ್ಸೆಂಟ್ ಮಾತ್ರ ಡಿಫ್ರೆನ್ಸ್ ಇರುತ್ತೆ. ಯಾಕೆ ಆ ಥರ? ಕೆಲವೊಂದು ಮಾರ್ಗಗಳಲ್ಲಿ ನಮಗಿನ್ನ ಜಾಸ್ತಿ ಅವರ ದರವನ್ನು ಇಟ್ಟಿದ್ದಾರೆ. ಅದರಿಂದ ಎಲ್ಲೋ ಒಂದು ರೀತಿ ಖಾಸಗಿಯವರು ಮಾತ್ರ ದರವನ್ನು ಹೆಚ್ಚು ಮಾಡ್ತಾ ಇರ್ತಕ್ಕಂಥ ಮಾಡ್ತಾರೆ ಅನ್ನೋದು ತಪ್ಪು. ಮತ್ತು ಎರಡನೇದು, ನಾವು ಮಾಡಿದ್ರೆ ಕೂಡ ಸರ್ ಇವತ್ತು ಖಾಸಗಿ ಸಾರಿಗೆಯ ಅಳಿವು ಉಳಿವಿನ ಪ್ರಶ್ನೆ ಆಗಿದೆ. ಸರ್ಕಾರದ ಉಚಿತ ಯೋಜನೆಗಳು, ಶಕ್ತಿ ಯೋಜನೆ ಅಂತ ಒಂದು ಆ, ಯಾವುದೇ ರೀತಿಯಾದಂಥ ಒಂದು ಸ್ಟ್ಯಾಟಿಕ್ಸೇ ಸ್ಟಿಕ್ಸೇ ಇಲ್ಲಿರ್ತಕ್ಕಂಥ ಇವತ್ತು ಮಾಡಿರ್ತಕ್ಕಂಥ ಯೋಜನೆಗಳು, ಸರ್ಕಾರದ ಯೋಜನೆಗಳು, ಇದರಿಂದ ಇವತ್ತು ಖಾಸಗಿ ಸಾರಿಗೆ ಅನ್ನೋದೇ ಸತ್ತೋಗ್ತಾ ಇದೆ. ಆಕ್ಚುಲಿ ಸರ್ಕಾರ ಕೂಡ ಯೋಚನೆ ಮಾಡಬೇಕು. ಸರ್ಕಾರಿ ವಾಹನಗಳು ಅಂದ್ರೆ ಸರ್ಕಾರಿ ಸಾರಿಗೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ರಾಜ್ಯದ ಜನರಿಗೆ ಅಥವಾ ಪ್ರಜೆಗಳಿಗೆ ಯಾರು ಸೇವೆ ಕೊಡ್ತಾ ಇದ್ದಾರೆ? ಏನು ಖಾಸಗಿಯವರು ಸೇವೆ ಕೊಡ್ತಾ ಇರಲಿಲ್ಲ ಸರ್. ತಮಿಳುನಾಡಲ್ಲಿ ತಾವು ಹೋಗಿ ನೋಡಿ, ನೈನ್ಟೀನ್ ನೈನ್ಟೀನ್ ಇವತ್ತು ಕೂಡ ಕಂಪನಿ ಓಡ್ತಾ ಇದೆ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಸ್ಟಾರ್ಟ್ ಆದಂಥ, ಬ್ರಿಟಿಷರ ಪೀರಿಯಡ್ ಅಲ್ಲಿ ಸ್ಟಾರ್ಟ್ ಆದಂಥ ಸಾರಿಗೆ ಇವತ್ತು ಕೂಡ ಓಡ್ತಾ ಇದೆ. ಗಜಾನನ ಟ್ರಾವೆಲ್ಸ್, ಇಂಪೀರಿಯಲ್ ಟ್ರಾನ್ಸ್ಪೋರ್ಟ್ ಅಂತ ಹೇಳ್ಬಿಟ್ಟು ವೇಲೂರ್ ವೇಲೂರಲ್ಲಿದೆ, ನೈನ್ಟೀನ್ ಟ್ವೆಂಟಿ ಫೋರ್ ಅಲ್ಲಿ ಸ್ಟಾರ್ಟ್ ಆಗಿದೆ. ಈ ರೀತಿ ಹಲವು ಕಂಪನಿಗಳು ಬಿಫೋರ್ ಗೌರ್ಮೆಂಟ್ ಸ್ಟಾರ್ಟ್ ಮಾಡೋದಕ್ಕಿಂತ ಸೇವೆಯನ್ನು, ಸಾರ್ವಜನಿಕ ಸೇವೆಯನ್ನ ನಾವು ಕೊಟ್ಟಿದ್ದೀವಿ. ಆ ಕಾರಣದಿಂದ ಎಲ್ಲೋ ಒಂದು ರೀತಿಯಲ್ಲಿ ಸರ್ಕಾರ ಇವತ್ತು ದಮನ ನೀತಿಯನ್ನ ಕಣ್ ಕಂಪ್ಲೀಟ್ ಆಗಿ ಸಾರಿಗೆ, ಖಾಸಗಿ ಸಾರಿಗೆಯನ್ನ ಕಿತ್ತಾಕ್ಬೇಕು ಅನ್ನುವಂಥ ಒಂದು ಇದರಲ್ಲಿ ಹಂತದಲ್ಲಿ ಹೋಗ್ತಾ ಇದೆ. ಇದು ಕೂಡ ನಾವು ಇದು ಮಾಡ್ತೀವಿ. ಆದ್ರೆ ಈಗ ಪ್ರಸಕ್ತ ಸಮಯದಲ್ಲಿ ಯಾವುದೇ ರೀತಿಯಾದಂಥ ದರ ಹೆಚ್ಚು ಮಾಡಿದ್ರೆ ಸರ್, ಅದಕ್ಕೆ ಕಾರಣ ಸರ್ಕಾರ ಹೊರಬೇಕು ಅಂತ ನಾವು.
ಸರ್, ಈಗ ಪ್ರಮುಖವಾಗಿ ಹಬ್ಬದ ದಿನಗಳಲ್ಲಿ ಈ ದರ ಏರಿಕೆಯ ಬಗ್ಗೆ ಆ, ಸಂಘಟನೆಗಳು ಮಾನಿಟರ್ ಮಾಡ್ತಾ
ಸರ್ ಮಾಡೋದಕ್ಕೆ ಬಹಳ ಕಷ್ಟ ಇದೆ. ಯಾಕೆ ಅಂತಂದ್ರೆ ಸರ್ ಒನ್ ವೇ ಇರುತ್ತೆ ಈ ಬಿಸ್ನೆಸ್. ಇನ್ನೊಂದೇನು ಅಂತಂದ್ರೆ, ಇವಾಗ ನೀವು ಈ ಒಂದು ಸಮಯದಲ್ಲಿ ಬುಕ್ಕಿಂಗ್ ಮಾಡಿ ಹೋದವ್ರು ಇವತ್ತು ನೀವು ಈಗ ಶುಕ್ರವಾರ ಇಲ್ಲಿಂದ ಜನ ಹೋಗ್ತಾರೆ, ಹಬ್ಬ ಇರ್ತಕ್ಕಂಥದ್ದು ಭಾನುವಾರ, ಶನಿವಾರ ಭಾನುವಾರ ಹಬ್ಬ ಮುಗಿಸ್ಕೊಂಡು ಅವ್ರು ಅಲ್ಲೇ ಇರ್ತಾರೆ ಹೊರತು ಅವ್ರು ವಾಪಸ್ ಹಿಂದಿನ ದಿವಸನೇ ಶನಿವಾರನೇ ಬಂದ್ಬಿಡಲ್ಲ. ಅಂದ್ರೆ ಈ ಕಡೆಯಿಂದ ಹೋಗ್ತಕ್ಕಂಥ ವಾಹನಗಳು ಆ ಕಡೆಯಿಂದ ಬರುವಾಗ ಖಾಲಿ ಬರುತ್ತೆ. ಆಗ ಅದನ್ನ ಸರಿದೂಗಿಸ್ಬೇಕು ಅಂತ ಒಂದು ಈ ಡಬಲ್ ಫೇರನ್ನು ನಾವು ಮಾಡಲೇಬೇಕಾಗುತ್ತೆ, ಅಥವಾ ಫಿಫ್ಟಿ ಪರ್ಸೆಂಟ್ ಫೇರನ್ನು ನಾವು ಹೈಕ್ ಮಾಡಲೇಬೇಕಾಗುತ್ತೆ. ಮಾಡದೇ ಇದ್ರೆ ನಾವು ನಷ್ಟಕ್ಕೀಡಾಗ್ತೀವಿ. ಸರ್ಕಾರಕ್ಕೆ ತೆರಿಗೆ ಕಟ್ತಾ ಇದ್ದೀವಿ, ನಾವು ಇನ್ಶೂರೆನ್ಸ್ ಕಟ್ತೀವಿ, ರಸ್ತೆ ತೆರಿಗೆ ಲಕ್ಷ ಲಕ್ಷ ಕಟ್ತಾ ಇದ್ದೀವಿ. ಮತ್ತು ಅದು ಹೊರತುಪಡಿಸಿ ನಾವು ಎಲ್ಲದಕ್ಕಿಂತ ಹೆಚ್ಚಾಗಿ ಸಾರ್ವಜನಿಕ ಸೇವೆ ಅನ್ನೋದನ್ನ ಮಹತ್ವವಾಗಿ ನಾವು ಕಂಡಿರ್ತೀವಿ.